ಇನ್ನು ಬೆಣ್ಣೆ ನಗರಿ ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ಮುಗಿಯುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಮಾಜಿ ಸಿಎಂ ಡಿ ವಿ ಸದಾನಂದ ಗೌಡರನ್ನ ಭೇಟಿ ಮಾಡಿದ್ರು ಮಾಜಿ ಸಚಿವ ರೇಣುಕಾಚಾರ್ಯ ಟೀಮ್. ಬೆಂಗಳೂರಿನ ಸಂಜಯ್ ನಗರದ ಡಿ ವಿ ಸದಾನಂದಗೌಡ ನಿವಾಸದಲ್ಲಿ ಭೇಟಿ ಮಾಡಿ ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಭೆಯನ್ನ ಮಾಡಿದ್ದಾರೆ. ದಾವಣಗೆರೆ ಜಿಲ್ಲಾ ಬಿಜೆಪಿ ಮುಖಂಡರು ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ. ಪಕ್ಷದ ಆಗು ಹೋಗುಗಳ ಬಗ್ಗೆ ಚರ್ಚೆ ಆಗಿದೆ. ಪಕ್ಷವನ್ನು ಯಾವ ರೀತಿಯಾಗಿ ಗಟ್ಟಿಗೊಳಿಸಬೇಕು ಆ ನಿಟ್ಟಿನಲ್ಲಿ ಒಂದಿಷ್ಟು ಸಭೆಯನ್ನು ಮಾಡಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂತಹ ಒಂದು ಕೂಗು ಬಿಜೆಪಿ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ರೆಬಲ್ಸ್ ಬಣದವರು ಶತಾಯಗತಾಯ ಬಿ ವೈ ವಿಜಯೇಂದ್ರನನ್ನು ಅಧಿಕಾರದಿಂದ ಕೆಳಗಡೆ ಇಳಿಸಬೇಕು ಅಂತ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಬಿ ವೈ ವಿಜಯೇಂದ್ರ ಯಾಕೆ ಅಧಿಕಾರದಿಂದ ಇಳಿಬೇಕು? ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲೇ ಪಕ್ಷ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಯಡಿಯೂರಪ್ಪನವರ ಟೀಮಲ್ಲಿ ಗುರುತಿಸಿಕೊಂಡಿರುವ, ಯಡಿಯೂರಪ್ಪನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ರೇಣುಕಾಚಾರ್ಯ ಒಂದಿಷ್ಟು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಬೆನ್ನಲ್ಲೇ ಇವತ್ತು ಡಿ ವಿ ಸದಾನಂದಗೌಡ, ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದಗೌಡರ ಒಂದು ನಿವಾಸದಲ್ಲಿ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಬಂದು ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ಪಕ್ಷಕ್ಕೆ ಒಂದು ಒಳಿತಾಗುವ ದೃಷ್ಟಿಕೋನದಲ್ಲಿ ಪಕ್ಷವನ್ನ ಮತ್ತಷ್ಟು ಗಟ್ಟಿಗೊಳಿಸುವಂತಹ ನಿಟ್ಟಿನಲ್ಲಿ, ಇನ್ನೊಂದು ಕಡೆ ಡಿ ವಿ ಸದಾನಂದಗೌಡರು ಕೂಡ ರಾಜ್ಯದ ಮುಖ್ಯಮಂತ್ರಿ ಆದ ಆಗಿದ್ದವರು, ಕೇಂದ್ರದ ಸಚಿವರಾಗಿದ್ದಂಥವರು, ಸಾಕಷ್ಟು ಅನುಭವಿ ರಾಜಕಾರಣಿ. ಅವರಿಂದ ಒಂದಿಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡುವ ನಿಟ್ಟಿನಲ್ಲೂ ರೇಣುಕಾಚಾರ್ಯ ಬಂದಿರಲಿಕ್ಕೂ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಬದಲಾವಣೆಯ ಒಂದು ಬಿರುಗಾಳಿ ಬೀಸ್ತಾ ಇರುವ ಬೆನ್ನಲ್ಲೇ ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದಗೌಡರ ಅವರ ನಿವಾಸದಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಅಂಡ್ ಟೀಮ್ ಇವತ್ತು ಒಂದು ಸಭೆಯನ್ನ ಮಾಡ್ತಾರೆ. ಏನೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿರ್ಬೋದು ಅಂತ ವಿವೇಕ್?
ಎಸ್ ಸಚಿನ್, ಈಗಾಗಲೇ ದಾವಣಗೆರೆ ಜಿಲ್ಲೆಯ ಒಂದಿಷ್ಟು ಗೊಂದಲಗಳು ಏನಿತ್ತು ಅಂದ್ರೆ ಸಿದ್ದೇಶ್ವರ್ ಅವರ ನಡುವೆ ಆಗಿರ್ಬೋದು ಮತ್ತು ಈಗಾಗಲೇ ರೇಣುಕಾಚಾರ್ಯ ಅವರ ನಡುವೆ ಒಂದಿಷ್ಟು ವಾಗ್ದಾಳಿ ಕೂಡ ಕೂಡ ನೇರವಾಗಿ ಹೇಳ್ಕೊಳ್ತಾನೆ ಇದ್ರು, ಮಾಧ್ಯಮಗಳ ಮುಂದೆ ಹೇಳಿಕೆಗಳು ನೀಡತಕ್ಕಂಥದ್ದು ಮತ್ತೆ ಇವರದ್ದೊಂದು ಪ್ರತ್ಯೇಕ ಟೀಮ್ ಮತ್ತು ಸಿದ್ದೇಶ್ವರ್ ಅವರದ್ದೇ ಒಂದು ಪ್ರತ್ಯೇಕ ಟೀಮ್ ಅಂತ ಒಂದಿಷ್ಟು ಗೊಂದಲಗಳು ಕೂಡ ನಡೀತಿತ್ತು. ಈ ಗೊಂದಲಗಳಿಗೆಲ್ಲ ತೆರೆ ಎಳಿಬೇಕು ಅಂತ ಹೈಕಮಾಂಡ್ ನಾಯಕರು ಕೂಡ ಇದಕ್ಕೆ ಎಂಟ್ರಿ ಕೊಟ್ಟಿದ್ರು. ಪ್ರಮುಖವಾಗಿ ಸದಾನಂದ ಗೌಡ ಹಾಗೂ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಒಂದು ತಂಡ ಕೂಡ ರಚನೆ ಮಾಡಿ, ಈ ತಂಡದಲ್ಲಿ ಈಗಾಗಲೇ ಏನು ಭಿನ್ನಮತ ಯಾರ್ಯಾರಿದೆ ರಾಜ್ಯದಲ್ಲಿ, ಅಂದ್ರೆ ಒಂದೇ ಜಿಲ್ಲೆದಲ್ಲಿ ಎರಡು ನಾಯಕರುಗಳ ಭಿನ್ನಮತ ಏನ್ ನಡುವೆ ಭಿನ್ನ ಅಭಿಪ್ರಾಯಗಳೇನಿದೆ ಇದನ್ನೆಲ್ಲ ಸರಿಪಡಿಸುವ ಒಂದು ಒಂದು ಸಮನ್ವಯ ಸಮಿತಿ ರೀತಿಯಲ್ಲಿ ಒಂದು ರಚನೆ ಕೂಡ ಮಾಡಿದ್ರು ಹೈಕಮಾಂಡ್ ನಾಯಕರು. ಅದರ ಪ್ರತಿಯಾಗಿ ಜುಲೈ ನಾಲ್ಕನೇ ತಾರೀಕು ರೇಣುಕಾಚಾರ್ಯ ಅವರಿಗೆ ಪ್ರತ್ಯೇಕವಾಗಿ ಸಭೆ ಕರೆದು ಅಲ್ಲಿ ಕೂಡ ಅವರಿಗೆ ಸಮನ್ವಯಗೊಳಿಸುವಂತಹ ಅಂದ್ರೆ ಅವರಿಬ್ಬರ ನಡುವೆ ಇರ್ತಕ್ಕಂಥ ಭಿನ್ನಮತ ಶಮನಗಳನ್ನೆಲ್ಲ ಶಮನಗೊಳಿಸೋದಕ್ಕೆ ಒಂದು ಪ್ರಯತ್ನ ಕೂಡ ನಡೆದಿತ್ತು ಪ್ರಹ್ಲಾದ್ ಜೋಶಿ ಹಾಗೂ ಸದಾನಂದ ಗೌಡ ಅವರ ನೇತೃತ್ವದಲ್ಲಿ. ತದನಂತರ ಕೂಡ ಜಿ ಎಂ ಸಿದ್ದೇಶ್ವರ್ ಅವರು ಕೂಡ ಒಂದು ಶಕ್ತಿ ಪ್ರದರ್ಶನದ ಒಂದು ಮಂತ್ರವನ್ನು ಕೂಡ ಜಪಿಸ್ತಾರೆ ಮತ್ತು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಒಂದು ಸಮಾವೇಶ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಅಷ್ಟೇ ರೇಣುಕಾಚಾರ್ಯ ಅವರ ವಿರುದ್ಧ ನೇರವಾಗಿ ಹೇಳಿಕೆಗಳನ್ನ ನೀಡ್ತಾರೆ. ಇದೆಲ್ಲವೂ ಕೂಡ ಮತ್ತೆ ಗೊಂದಲ ಉಂಟಾಗುವಂತ ಸಾಧ್ಯತೆಗಳು ಇದೆ ಅಂತ ಒಂದಿಷ್ಟು ಹೈಕಮಾಂಡ್ ನಾಯಕರು ಕೂಡ ಗಮನಿಸ್ತಾರೆ. ತದನಂತರ ಮತ್ತೆ ರೇಣುಕಾಚಾರ್ಯ ಅವರ ಸ್ವತಃ ಅವರೇ ಎಚ್ಚೆತ್ಕೊಂಡು ಮೊನ್ನೆ ಅಷ್ಟೇ ಎರಡು ದಿನಗಳ ಕಾಲ ಡೆಲ್ಲಿ ಪ್ರವಾಸ ಕೂಡ ಕೈಗೊಳ್ತಾರೆ. ಅಲ್ಲೂ ಕೂಡ ಅಷ್ಟೇ ಹೋಗಿ ಜೋಶಿ ಅವರಿಗೆ ಭೇಟಿ ಮಾಡಿ ಮತ್ತೆ ಇವರೆಲ್ಲ ಏನ್ ಸಮಾವೇಶ ಮಾಡಿದ್ರು, ಮತ್ತೊಮ್ಮೆ ರೇಣುಕಾಚಾರ್ಯ ವಿರುದ್ಧ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಅಂದ್ರೆ ಗೊಂದಲಗಳು ಇದು ಸರಿ ಹೋಗ್ತಾ ಇಲ್ಲ ಜಿಲ್ಲೆಯಲ್ಲಿ ಅಂತ ಒಂದಿಷ್ಟು ದೂರುಗಳನ್ನ ಪ್ರಹ್ಲಾದ್ ಜೋಶಿ ಹಾಗೂ ಶಿಸ್ತು ಸಮಿತಿ ಅಧ್ಯಕ್ಷರಾದಂತ ಓಂ ಪತಾಕ್ ಅವರಿಗೆ ಹಾಗೂ ವಿ ಸೋಮಣ್ಣ ಅವರು ಕೂಡ ಭೇಟಿ ಮಾಡಿ ಬಂದಿದ್ದಾರೆ ಬಂದಿದ್ದಾರೆ ರೇಣುಕಾಚಾರ್ಯ ಅಂತ ಒಂದಿಷ್ಟು ಮಾಹಿತಿಗಳು ಲಭ್ಯವಾಗ್ತಿದ್ರೆ, ಅದರ ಜೊತೆ ಇವತ್ತು ರೇಣುಕಾಚಾರ್ಯ ಅವರು ಸದಾನಂದ ಗೌಡ ಅವರ ನಿವಾಸಕ್ಕೂ ಕೂಡ ಭೇಟಿ ನೀಡಿ ಖುದ್ದಾಗಿ ಅವರು ಮತ್ತು ಅವರ ತಂಡದವರೆಲ್ಲರೂ ಕೂಡ ಭೇಟಿ ಮಾಡಿ ಸುದೀರ್ಘವಾಗಿ ಒಂದು ಗಂಟೆಗಳ ಕಾಲ ಚರ್ಚೆ ಕೂಡ ನಡೆಸಿದ್ದಾರೆ. ಒಂದಿಷ್ಟು ದೂರುಗಳನ್ನ ಮತ್ತೆ ಸದಾನಂದ ಗೌಡ ಅವರಿಗೂ ಸಲ್ಲಿಕೆ ಮಾಡಿದ್ದೀನಿ ಅಂತ ಈಗಾಗಲೇ ರೇಣುಕಾಚಾರ್ಯ ಅವರು ಕೂಡ ಹೇಳಿಕೆಯನ್ನ ನೀಡ್ತಿದ್ದಾರೆ. ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೋಡಿ, ನಾವೇ ಭೇಟಿ ಮಾಡಿ ಚರ್ಚೆ ಮಾಡಿದೆವು. ಯಾವುದೇ ತೂಗುಕತೆ ಇಲ್ಲ, ನಾವು ತಪ್ಪು ಮಾಡಿಲ್ಲ, ತಪ್ಪು ಮಾಡದೇ ಇಲ್ಲ. ಧನ್ಯವಾದಗಳು.
ಸರ್, ಅದು ಯತ್ನಾಳ್ ಅವರು ಹೇಳ್ತಿದ್ದಾರೆ, ನಾನು ಪಕ್ಷದ ವಿರುದ್ಧ ಮಾತಾಡಿಲ್ಲ, ವಿಜಯೇಂದ್ರ ಯಡಿಯೂರಪ್ಪನವರ ವಿರುದ್ಧ ಮಾತಾಡಿದ್ರು ಅಧ್ಯಕ್ಷ.
ವಿಜೇಂದ್ರ ಯಾರಮ್ಮ? ರಾಜ್ಯದ ಅಧ್ಯಕ್ಷ.
ಹ್ಮ್
ರಾಜ್ಯದ ಅಧ್ಯಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಯಡಿಯೂರಪ್ಪನ ಪಾರ್ಟಿ ಕಟ್ಟಿದ್ದು. ಅನಗತ್ಯವಾಗಿ ಮಾತಾಡಬಾರ್ದು. ಇದೆಲ್ಲರಿಗೂ ಚ ಲಕ್ಷ್ಮಣ ರೇಖೆ ಮೀರಿದ್ರೆ ನಾನು ಮೀರಿದ್ರೆ ಪಕ್ಷ ಯಾವ ಸಂದರ್ಭದಲ್ಲಿ ನಿರ್ಣಯ ತಗೋಬೇಕು ತೆಗೆದುಕೊಳ್ತಾರೆ. ಧನ್ಯವಾದ.
ಸರ್.
ಯತ್ನಾಳ್ ಅವರು ವಿಜೇಂದ್ರ ಅವರನ್ನೇ ಮುಂದುವರಿಸಿದ್ರೆ ಹೊಸ ಪಾರ್ಟಿ ಕಟ್ತೀವಿ ನಾವು ಅನ್ನುವಂತ ರೀತಿಯನ್ನು ಹೇಳ್ ಹೇಳಿದ್ದಾರೆ.
ಸ್ವಾಗತ ಮಾಡಿ ಸ್ವಾಗತ ಮಾಡ್ತೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹುಡುಕ್ಲಿ, ಹಾಕ್ಲಿ. ಅವ್ರ ವೈಯಕ್ತಿಕ ವಿಚಾರ, ಅವ್ರ ಪಕ್ಷದ ಹೊರಗಡೆ ಹೋದ್ರ ಬಗ್ಗೆ ನಾವು ಮಾತಾಡೋಕೆ ಇಚ್ಛೆ ಪಡಲ್ಲ. ಅವ್ರ ಹೊಸ ಪಕ್ಷ ಕಟ್ಟಿದ್ರು ಸ್ವಾಗತ ಮಾಡ್ತೀವಿ. ನೋಡಿ, ನಾವೇ ಭೇಟಿ ಮಾಡಿ ಚರ್ಚೆ ಮಾಡಿದೆವು. ಯಾವುದೇ ತೂಗುಕತೆ ಇಲ್ಲ.